ನಮಸ್ಕಾರ ರೀ ಎಲ್ಲ ಕಲಬುರಗಿ ಯಾದಗಿರಿ ಮಂದಿಗೆ. ನಾನೀಗ ಅಜರ್ಬೈಜಾನ್ ಕಂಟ್ರಿಗೆ ಬಂದಿದ್ದೀನಿ. ಎರಡನೇ ಇಂಟರ್ನ್ಯಾಷನಲ್ ಟ್ರಿಪ್ ಅಂತ ಹೇಳ್ಬೋದು ನಂದು. ಈ ಒಂದು ವಿಡಿಯೋದಲ್ಲಿ ನಿಮಗೆ ಈ ಒಂದು ಅಜರ್ಬೈಜಾನ್ ದೇಶದ ಬಗ್ಗೆ ಏನೆಲ್ಲ ಇದೆ ಅನ್ನೋ ಮಾಹಿತಿ ನನಗೆ ಆದಷ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಬಾಕು ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ಸಿಟಿ ಸೆಂಟ್ರಿಗೆ ಹೋಗುವಾಗ ಮಧ್ಯದಲ್ಲಿ ವೆಹಿಕಲ್ ನಿಲ್ಲಿಸಿದ್ರು ರೆಸ್ಟಿಗೆ ಅಂತ. ಅಲ್ಲಿ ಇಳಿದ್ಬಿಟ್ಟು ಮಾಡ್ತಾಯಿದ್ವಿ. ಇದೊಂದು ನದಿ ಅಂತೆ ಸೈಡಲ್ಲಿ ಹಾಕಿದ್ದೀವಿ. ತುಂಬ ಚೆನ್ನಾಗಿದೆ ಎನ್ವೈರ್ಮೆಂಟು. ಸ್ವಲ್ಪ ಕೋಲ್ಡ್ ಇದೆ, ತುಂಬಾ ಸ್ವಲ್ಪ ಕೋಲ್ಡ್ ಅನಿಸ್ತಾ ಇದೆ ನಮಗೆ. ಏರ್ಪೋರ್ಟಿಂದ ಸೀದಾ ಹೋಟೆಲ್ಗೆ ಬಂದ್ವಿ. ಹೋಟೆಲಲ್ಲೇ ಫ್ರೆಶ್ ಅಪ್ ಆಗಿ ಮತ್ತೆ ಹೊರಗಡೆ ಹೋಗ್ಬೇಕು ನೋಡೋಕ್ಕೆ ಅಂತ ಹೋಟೆಲ್ಗೆ ಬಂದಿದ್ದೀವಿ. ಸೊ ಫ್ರೆಶ್ ಅಪ್ ಆಗಿ ನಾವು ಕೇಬಲ್ ಕಾರ್ ನೋಡ್ಬೇಕು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಅಜರ್ಬೈಜಾನಲ್ಲಿ ಇರುವುದು ದೊಡ್ಡದೇ cable car, oldest longest cable car ಅಂತೆ. ಪ್ರತಿಯೊಬ್ಬರಿಗೆ ಇಪ್ಪತ್ತು ಮನ್ನತ್ತು ಅಂತಾರೆ. ಈ ಒಂದು ದೇಶದ ಕರೆನ್ಸಿ ಬಂದು ಮನ್ನತ್ ಅಂತಾರೆ, ಅಜರ್ಬೈಜಾನ್ ಮನ್ನತ್ ಅಂತ. ತುಂಬಾ ಚೆನ್ನಾಗಿದೆ ಅಟ್ರಾಕ್ಷನು. ಬಾಕುಲಿಂದ ಒಂದು ಮ ಗಬಾಲ ಎರಡುನೂರು ಕಿಲೋಮೀಟ್ರ್ ಆಗುತ್ತೆ. ಸೊ ಅಲ್ಲಿಂದ ಬಸ್ಸಲ್ಲಿ ಹೋಗಬೇಕು. ಒಂದು ಒಳ್ಳೆ ಟೂರಿಸ್ಟ್ ಅಟ್ರಾಕ್ಷನ್ ಪ್ಲೇಸ್ ಅಂತ ಹೇಳ್ಬೋದು ಕೇಬಲ್ ಕಾರ್ದು. ಇದನ್ನು ವಿಸಿಟ್ ಮಾಡಲಿ.
Uh, population in Dubai around twenty-five thousand people.
Azerbaijan country ಬಂದು Muslims country. ಮೊದಲಿದು ರಷ್ಯಾಕ್ಕೆ ಒಳಪಡುತ್ತಂತೆ.
Shall I tell you about
ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಇದು ಸ್ವತಂತ್ರ ಘೋಷಣೆ ಮಾಡಿಕೊಂಡಿದೆ.
what's famous about uh,
ಸೊ ಅದಾದ ನಂತರ ಇದು ಸೋವಿಯತ್ ಒಕ್ಕೂಟಕ್ಕೆ ಒಳ ಸೇರಿದೆ.
uh, apple plants?
ಸೊ ಇವಾಗ ಸ್ವತಂತ್ರ ಆಗಿದೆ.
Uh, mostly uh, you can find in uh, this uh, area.
ಸಂಪೂರ್ಣವಾಗಿ ಮುಸ್ಲಿಮ್ಸ್ ಕಂಟ್ರಿ ಅಂತ ಹೇಳ್ಬೋದು. ನೋಡೋಕೆ ಸೇಮ್ ನಮ್ಮ ತ ದೇಶ ಥರನೇ ಕಾಣುತ್ತೆ, ಏನು difference ಏನಿಲ್ಲ.
Uh, and there is a type of apple named Gyzyl Ahmed, like uh, red colored uh, apple full of iron.
city ಸ್ವಲ್ಪ ಕ್ಲೀನ್ ಇದೆ ಅಂತ ಹೇಳ್ಬೋದು. ಈ ಒಂದು Azerbaijan ದೇಶದ ಒಂದು capital ರಾಜಧಾನಿ ಬಂದು ಬಾಕು ಅಂತ. ತುಂಬ ದೊಡ್ಡ city ಅಂತ ಹೇಳ್ಬೋದು.
Uh, it's really uh, useful.
ಇಲ್ಲೇ International airport ಇದೆ. ನೀವು ಕೂಡ ಬಂದರೆ ಇದೇ ಒಂದು ಬಾಕು ಸ್ಟೇಟಿಗೆ ಬರಬೇಕು, ಅಂದ್ರೆ ಸಿಟಿಗೆ ಬರಬೇಕು.
And uh, in a couple minutes, uh, we are going to stop uh, for uh, your lunch.
ತುಂಬ ಒಂದು ಒಳ್ಳೆಯ ಸಿಟಿ ಅಂತ ಹೇಳ್ಬೋದು.
Uh, it will be in.